ಆಯ್ತಾ? ಇವರು ಜನಪ್ರತಿನಿಧಿಗಳು. ನಾವು ನಮ್ಮ ಸಮಾಜಕ್ಕೆ, ನಮ್ಮ ಒಂದು ಸೊಸೈಟಿಗೆ, ನಮ್ಮ ಏನು ಜನಾಂಗಕ್ಕೆ ಒಳ್ಳೇದು ಮಾಡಲಿ ಅಂತ ನಾವು ಬುದ್ಧಿವಂತರು ಅಂತ ಓಟ್ ಹಾಕಿ ಕಳಿಸಿದ್ವಿ. ಇವರು ಇವತ್ತು ಏನು ಮಾಡ್ತಾ ಇದ್ದಾರೆ? ಹಿಟ್ಲರ್ ಸರ್ಕಾರ ಮಾಡಿದ್ದಾರೆ. ಜನಾಭಿಪ್ರಾಯದ ಮನ್ನಣೆ ಕೊಡದೆ, ರೈತರಿಗೆ ಮನ್ನಣೆ ಕೊಡದೆ, ಅನ್ನದಾತರಿಗೆ ಮನ್ನಣೆ ಕೊಡದೆ, ಇವರು ಯಾವ ರೀತಿ ಒಂದು ದರೋಡೆ ನೀತಿನ ಅನುಭವಿಸ್ತಾ ಇದ್ದಾರೆ. ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿದ್ದಾಗ ಎಲ್ಲರೂ ನಾವು ಸಪೋರ್ಟ್ ಅಂತ ಮಾತಾಡ್ತಾರೆ. ರಾಜಕೀಯಕ್ಕೆ ಸೀಟ್ ಹತ್ತಿದ ತಕ್ಷಣ ಆಪೋಸಿಟ್ ಆಗ್ತಾರೆ. ಆ ಥರ ಭಾಳ ಒಂದು ಮುನ್ನೂರ ಸಾರಿ ಒಂಬೈನೂರ ನಲವತ್ನಾಲ್ಕು ದಿನಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲಿ ನಾನು ಕಡಿಮೆ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಆದರೂ ಸಹಿತ ನನ್ನ ತನು ಮನ ಧನ ನಾನು ಇದಕ್ಕೆ ವಿನಿಯೋಗಿಸ್ತೀನಿ, ಆಯಿತಾ? ಎಲ್ಲರೂ ನಮ್ಮ ಶಕ್ತಿಗಳನ್ನು ಶಕ್ತಿಯನ್ನು ವಿನಿಯೋಗಿಸಿ, ಈ ಹೋರಾಟದಲ್ಲಿ ಭಾಗವಹಿಸಿ, ಈ ಹೋರಾಟನ ನಾವು ನಮಗೋಸ್ಕರ, ಏನು ಬೇರೆಯವ್ರಿಗೋಸ್ಕರ ಅಲ್ಲ, ಅವರವರಗೋಸ್ಕರನೇ ಈ ಹೋರಾಟ. ಇದು ಒಂದು ಸಂಘಟನೆ ಸಂಘ.